ಬಾಳೆಣ್ಣು ಸುಮಾರು ಸುಮಾರಿದ್ದು ಹಲ್ವ ಮಾಡ್ತೆ ಕೆಳತ್ತೆ ಕೊಟ್ಟ ತುಪ್ಪವೂ ಇದ್ದು ಹೆಂಗಾರು ಮುಕ್ಕಾಲು ಗಂಟೆ ಹತ್ತೊಳಸೋದು ಯಬಾ ಬಚ್ಚಿತ್ತಪ್ಪ ಇವೆಂತ ಮಾಡ್ತಾ ಇದ್ದವು ನೋಡುವ ಹಾಂ ನೋಡ ಅಂಬಾಗ ಸೋಫಾಲಿಗೆ ಕುದು ಮೊಬೈಲ್ ನೋಡ್ತಾ ಇದ್ದವು ಅಂಬಾಗ ಒಳ ಬಂದೆ ನನಗೆ ಹೆಲ್ಪ್ ಮಾಡ್ಲಾವ್ತಿಲ್ಲೇ ಇವಕ್ಕೆ ನೋಡೋ ಹಲೋ ಕಾಸಿ ಆಯ್ದಿಲ್ಲ ಇನ್ನುದೆ ನ ಮುಕ್ಕಾಲು ಗಂಟೆ ಹೊತ್ತ ಹೊತ್ತಾಯಿತು ಕಾಸೋದು ಇನ್ನು ಕೈ ಪೂರ ಬೇನೆ ಹೋಗ್ತಾ ಇದ್ದು ನಿಂಗೆ ಮೊಬೈಲ್ ನೋಡೋಣಕ್ಕೂ ಇದೆಯಲ್ಲ ರಜೆ ಹೊತ್ತು ಕಾಸಿ ನೋಡ ಗೊಂತಕ್ಕು ಎಂತ ನನಗೆ ಹಿಡಿಯದ ಇಳುಗಲ್ಲ ಆತ ನಾ ಅದೇ ಬಂದು ನೋಡಲಿ ಬರೇ ಮಗ ರಾಮನು ಶಾಲೆಗೆ ಹೋದನು ಬರತ್ತೆ ಅಮ್ಮ ಇದಕ್ಕೆ ಹೇಳ್ತಾ ಹಲ್ವಾ ತಾಪ ಅರ್ಧ ಗಂಟೆ ಆಯ್ತನ ಕಾಸೋದು ಹೆಂಗಾತ ನೋಡು ನೋಡು ಹಾ ನೋಡ್ತೆ ಹಾಂ ಇದೆಂತ ಹೀಗೆ ಆನಾಗ ಮಡಿಯಕ್ಕೆ ಹೋದಂಗೆ ಇದ್ದಷ್ಟೇನೆ ಇದು ಹೆಂಗಾಯ್ತು ರೆಡಿಯಾ ಎಲ್ಲಿಗೆ ರೆಡಿಯಪ್ಪದು ಇಲ್ಲಿ ಗ್ಯಾಸ್ ಖಾಲಿಯಾಗಿ ಫ್ಲೇಮ್ ಆಫ್ ಆಯಿತು ನಿಮಗೆ ಅರ್ಧ ಗಂಟೆ ತಿರುಗಿಸಿದ್ದೇ ಬಂತು